ಚಿತ್ರದುರ್ಗದ ಎಸ್ ಜಿ ಪ್ಯಾರಾ ಮೆಡಿಕಲ್ ಕಾಲೇಜಿನಲ್ಲಿ ಮಾಹಿತಿ ಶಿಕ್ಷಣ ಸಂವಹನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶನಿವಾರ ಬೆಳಗ್ಗೆ 11 ಗಂಟೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಎಸ್ ಜಿ ಪ್ಯಾರಾ ಮೆಡಿಕಲ್ college Chitradurga ಇವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಶ್ರವಣದೋಷ ನಿವಾರಣಾ ಮತ್ತು ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ವಿಶ್ವ ಶ್ರವಣ ದಿನದ ಪ್ರಯುಕ್ತ 400 ವಿದ್ಯಾರ್ಥಿಗಳಿಗೆ ಆಡಿಯೋಮೆಟ್ರಿಕ್ ಉಪಕರಣದ ಮೂಲಕ ಕೇಳಿಸಿಕೊಳ್ಳುವ ಸಾಮರ್ಥ್ಯದ ಪರೀಕ್ಷೆ ಮತ್ತು ಮಾಹಿತಿ ಶಿಕ್ಷಣ ಸಂವಹನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಕೃಷ್ಣನಾಯಕ್ ಅವರು ಮಾತನಾಡಿದ್ದು, ಕೇಳಲು ಸಾಧ್ಯವಾಗದ ವ್ಯಕ್ತಿ ಅಥವಾ ಎರಡು ಕಿವಿಗಳಲ್ಲಿ ಉತ್ತಮ ಶ್ರವಣ ಹೊಂದಿರುವ ಆದರೆ ಶ್ರವಣ ಮಿತಿ 25 ಡೆಸಿಬಲ್ ಇದ್ದರೆ ಅವರಿಗೆ ಶ್ರವಣ ದೋಷವಿದೆ ಎಂದು ಹೇಳಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಶ್ರವಣ ಸಾಮರ್ಥ್ಯ ಸರಿಯಾಗಿ ಇರದಿದ್ದರೆ ಕಲಿಕಾ ಚಟುವಟಿಕೆಗಳಲ್ಲಿ ಹಿಂದುಳಿಯುತ್ತಾರೆ. ಒಂದೆಡೆ ಕಿವಿ ಕೇಳುವುದಿಲ್ಲ ಎಂದು ಹೇಳಿಕೊಳ್ಳಲು ಸಂಕೋಚ, ಹಿಂಜರಿಕೆ ಮಾಡುತ್ತಾರೆ. ಸರಿಯಾದ ಸಮಯದಲ್ಲಿ ಸೂಕ್ತ ತಪಾಸಣೆ ಚಿಕಿತ್ಸೆ ಪಡೆಯದಿದ್ದಲ್ಲಿ ಕಿವುಡುತನ ಕಟ್ಟಿಟ್ಟ ಬುತ್ತಿ ಎಂದು ತಿಳಿಸಿದರು. ಇನ್ನು ಚಿತ್ರದುರ್ಗ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎನ್ಎಸ್ ಮಂಜುನಾಥ್ ಮಾತನಾಡಿದ್ದು, 0ರಿಂದ 19 ವರ್ಷದ ಒಳಗಿನ ಮಕ್ಕಳಿಗೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ಶಾಲಾ ಅಂಗನವಾಡಿ ಮಕ್ಕಳಿಗೆ ತಪಾಸಣೆ ನಡೆಸಿ ಶ್ರವಣದೋಷ ನ್ಯೂನತೆ ಇರುವ ಮಕ್ಕಳನ್ನು ಪಟ್ಟಿ ಮಾಡಿ ಉನ್ನತ ಮಟ್ಟದ ಚಿಕಿತ್ಸೆಗೆ ನಿರ್ದೇಶನ ನೀಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಇರುವ 15 ಮಕ್ಕಳನ್ನು ಗುರುತಿಸಿ ಈಗಾಗಲೇ ಶಸ್ತ್ರಚಿಕಿತ್ಸೆ ಉಚಿತವಾಗಿ ದೊರಕಿಸಲಾಗಿದೆ. ಅಲ್ಲದೆ ನೂರಾರು ಮಕ್ಕಳಿಗೆ ಶ್ರವಣ ಸಾಧನವನ್ನು ಒದಗಿಸಲಾಗಿದೆ ಎಂದು ಅವರು ತಿಳಿಸಿದರು.
ಸಾಕು, ಇಬ್ಬರಿಗೆ ಟೆಸ್ಟ್ ಮಾಡಿ.
ವಾರಕ್ಕೆ ಪ್ರತಿದಿನನ, ವಾರಕ್ಕೆ ಒಂದ್ ಸರಿನಾ, ಎರಡು ಸರಿನಾ, ಏನಾದ ಅಮಾವಾಸ್ಯೆ ಹುಣ್ಣಿಮೆಗ ಅಥವಾ ಯಾವ್ದಾನ ಹಬ್ಬಗಳಿಗ ದಿನ ಕ್ಲೀನ್ ಮಾಡ್ಕೊಂತೀರಾ? ಬೀಗದ ಕೀ ಇರಾವ, ಅದ್ರಾಗೆ ಕ್ಲೀನ್ ಮಾಡ್ಕೊಂತೀರಾ, ಯಾವ್ದಾಗ ಕ್ಲೀನ್ ಮಾಡ್ಕೊಂತೀರಾ? ಬಡ್ಸಲ್ಲಿ. ಯಾಕೆ ಅಂತಂತಂದ್ರೆ ಬಡ್ಸಲ್ಲೇನೆ ಕ್ಲೀನ್ ಮಾಡ್ಕೊಂಬೇಕು. ಕೆಲವ್ರು ನೋಡ್ತಿರ್ತೀವಿ, ನೀವು ಅಬ್ಸರ್ವ್ ಮಾಡ್ಬೋದು. ಬೈಕ್ ಇಟ್ಕೊಂಡ್ರೆ ಜೋಬ್ನಾಗ ಕೀ.
ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ. ಮಾರ್ಚ್ 3ನೇ ತಾರೀಕು ವಿಶ್ವ ಶ್ರವಣ ದಿನ ಬರ್ತಾ ಇದೆ. ಈ ಶ್ರವಣ ದೋಷನೂ ಕೂಡ ಒಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ಈಗ ನಡೀತಾ ಇದೆ. ಶ್ರವಣ ದೋಷ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಜೀವನದಲ್ಲಿ ಏಳಿಗೆಯಾಗಬೇಕಾದರೆ ಗ್ರಹಣ ಶಕ್ತಿ ಚೆನ್ನಾಗಿರಬೇಕು. ಗ್ರಹಣ ಶಕ್ತಿ ಅಂದರೆ ಆಲಿಸ್ತಕ್ಕಂಥ ಶಕ್ತಿ ಚೆನ್ನಾಗಿರಬೇಕು. ಅದು ವಿಶ್ವಾದ್ಯಂತ 63 ಮಿಲಿಯನ್ನಷ್ಟು ಶ್ರವಣ ದೋಷದಿಂದ ತೊಂದರೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ನಮ್ಮ ಭಾರತದಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ 291ರಷ್ಟು ಶ್ರವಣ ದೋಷದಿಂದ ನರಳ್ತಾ ಇದ್ದಾರೆ. ಅದು ವಿಶೇಷವಾಗಿ ಮಕ್ಕಳಲ್ಲಿ 0ದಿಂದ 19 ವರ್ಷ, 0ದಿಂದ 14 ವರ್ಷದ ಮಕ್ಕಳಲ್ಲಿ ಕಡಿಮೆ ಅಂದ್ರೂ ಒಂದು 6.41%, 6.41ರಷ್ಟು ಶ್ರವಣ ದೋಷದಿಂದ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಅನುವಂಶೀಯ ಕಾರಣನೂ ಒಂದು ಪ್ರಮುಖವಾದ ಕಾರಣ ಆಗಿದೆ. ಅನುವಂಶೀಯ ಕಾರಣ ಅಲ್ಲದೆ ನಾವು ಮಾಡ್ತಕ್ಕಂಥ ಕಿವಿ ನೋವು ಬಂದಾಗ, ಕಿವಿ ನೋವು ಸಾಮಾನ್ಯವಾಗಿ ಶೀತ, ಕೆಮ್ಮು, ನೆಗಡಿ ಆದಾಗ, ನೀರಿನಲ್ಲಿ ಮುಳುಗು ಹಾಕಿದಾಗ, ಹುಡುಗರು ಈಜು ಹೊಡಿಯಕ್ಕೆ ಹೋಗ್ತಿರಲ್ಲ, ಈಜು ಹೊಡಿಯಕ್ಕೆ ಹೋದಾಗ, ಇಂಥ ಸಂದರ್ಭದಲ್ಲಿ ಕಿವಿನಲ್ಲಿ ಪ್ರೆಷರಿಗೋಸ್ಕರ ಗಾಳಿ ತುಂಬಿಕೊಂಡು ನೋವು ಬರ್ತಕ್ಕಂಥದ್ದು ಒಂದು ಸಹಜವಾದ ಕ್ರಿಯೆ. ಅಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಕಿವಿಗೆ ಎಣ್ಣೆಯನ್ನು ಕಾಯಿಸಿ ಕಿವಿಗೆ ಹಾಕ್ಕೊಳ್ತಕ್ಕಂಥದ್ದು, ಬೆಳ್ಳುಳ್ಳಿನ ಹಾಕ್ತಕ್ಕಂಥದ್ದು, ಒಣ ಮೆಣಸಿನಕಾಯಿನ ಎಣ್ಣೆ ಹಚ್ಚಿ ಸುಟ್ಟು ಅದರಿಂದ ಬರ್ತಕ್ಕಂಥ ದ್ರವವನ್ನು ಕಿವಿಯಲ್ಲಿ ಹಾಕ್ಕೊಳ್ತಕ್ಕಂಥದ್ದು, ಇಂಥ ಒಂದು ಮಾಡಬಾರದ ಕ್ರಿಯೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದರಿಂದ ಶ್ರವಣ ಶಕ್ತಿಯನ್ನು ಕಳೆದುಕೊಳ್ತೀರಾ. ಹಾಗಾಗಿ ನೀವು ಆ ರೀತಿ ಮಾಡದಲೇ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಕಿವಿಯ ತಜ್ಞರ ಬಳಿ ಬಂದು ಸಲಹೆಯನ್ನು ಪಡೆದು ನಿಮ್ಮ ಕಿವಿಯನ್ನು ಸಂರಕ್ಷಿಸ್ಕೊಳ್ಬೇಕಾದಂತಹ ಕೆಲಸ ನೀವು ಮಾಡಬೇಕಾಗಿದೆ.